ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾವೀಗ ನರಿಂಗಾನೋತ್ಸವದಲ್ಲಿ ಇದ್ದೇವೆ. ನರಿಂಗಾನೋತ್ಸವದಲ್ಲಿ ನೀವು ನೋಡಿರ್ಬೋದು, ಡ್ರ್ಯಾಗನ್ ಟ್ರೈನ್ ಇರ್ಬೋದು, ಅದೇ ತರ ಕೊಲಂಬೋಸ್, ಅದೇ ತರ ಮಕ್ಕಳ ಆಟದ ವಸ್ತುಗಳಿರ್ಬೋದು. ಸೊ ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ, ನೀವಂತೂ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೊಂಡೆ. ಸೊ ಇವತ್ತು ಆ, ಬೇರೆ ಬೇರೆ ನಮ್ಮ ತಿಂಡಿ ತಿನಿಸು ಇರ್ಬೋದು, ಚರ್ಮುರಿ ಇರ್ಬೋದು, ಅದೇ ತರ ನಮ್ಮ ಆ, ಆಟದ ವಸ್ತು ಇರ್ಬೋದು, ಎಲ್ಲ ನೋಡ್ತಾ ಇರುವಾಗ ಹಳೆ ಹಳೆ ನೆನಪು ಬರ್ತಾ ಉಂಟು. ಮ- ಮೊದ್ಲೆಲ್ಲ ನಾವು ಬೇರೆ ಕಡೆ ಎಲ್ಲ ಹೋಗಿ ಇಂಥ ಕ ಎಲ್ಲ ಒಟ್ಟಿಗೆ ಎಂಜಾಯ್ ಮಾಡ್ತಾ ಇದ್ದೆ. ಈಗಂತೂ ತುಂಬಾ ಟೈಮ್ ಆಯ್ತು. ಈಗ ಈಗ ಇದೇ ಅವಕಾಶ ನಮ್ಗೆ ನಮ್ಗೀಗ ನರಿಂಗಾನ ಉತ್ಸವ ಸಿಕ್ಕಿದೆ. ಆ, ಎಲ್ಲರೂ ಬಂದು ಭಾಗವಹಿಸಿ ನರಿಂಗಾನ ಉತ್ಸವವನ್ನು ಯಶಸ್ವಿಗೊಳಿಸಿ. ನರಿಂಗಾನೋತ್ಸವ ಆಲ್ the best. ವೀಕ್ಷಕರೇ, ನರಿಂಗಾನೋತ್ಸವದಲ್ಲಿ ಆ, ನೀವು ನೋಡಿರ್ಬೋದು, ಪ್ರತಿ ಒಂದು ವಸ್ತುವಿಗೆ ಇಪ್ಪತ್ತು ರೂಪಾಯಿ. ಅರ್ಚನೆ ಇರ್ಬೋದು, ಎಲ್ಲದಕ್ಕೆ ಇಪ್ಪತ್ತು ರೂಪಾಯಿ ಅಲ್ವಾ ಸರ್? ಇಪ್ಪತ್ತಲ್ಲ? ಹಾ, ಪ್ರತಿ ಒಂದು ವಸ್ತುವಿಗೂ ಇಪ್ಪತ್ತು ರೂಪಾಯಿ. ಯಾಕಂದ್ರೆ ಇದು ಎಲ್ಲೂ ಸಿಗಲ್ಲ, ಇದು ನಮ್ಮ ನರಿಂಗಾನ ಉತ್ಸವದಲ್ಲಿ ಮಾತ್ರ. ಯಾಕಂದ್ರೆ ಇದು ಕೆಲವೇ ದಿನಗಳಲ್ಲಿ ಇಂಥ ಒಂದು ಆ ಅದರ ಮಕ್ಕಳ ಆಟ ಆಟ ಆಡುವಂತ ಬೇರೆ ಬೇರೆ ಆಟದ ವಸ್ತುಗಳಿರ್ಬೋದು ನೋಡಿ, ಬೇರೆ ಬೇರೆ ವಸ್ತುಗಳಿರ್ಬೋದು ಒಂದೊಂದು. ಯಾಕಂದ್ರೆ ವಸ್ತುಗಳ ಮೇಲೆ ನೂರು ಇರ್ಬೋದು, ಐವತ್ತು ರೂಪಾಯಿ, ಕ್ವಾಲಿಟಿ ಮೇಲೆ. ನೋಡ್ತಾ ಇರುವಾಗ ಬಾಲ್ಯದ ನೆನಪು ಬರ್ತಾ ಇದೆ ವೀಕ್ಷಕರೇ. ಯಾಕಂದ್ರೆ ಸಣ್ಣದಿರುವಾಗ್ಲೂ ಮಕ್ಕಳಿಗೆಲ್ಲ ಇದು ಆಟ ಆಡ್ತಾ ಇದೆ, ಆಟದ ನೆನಪು ಬರ್ತಾ ಇದೆ. ಯಾಕಂದ್ರೆ ಮಕ್ಕಳೆಲ್ಲ ಕೂಗ್ತಾ ಇರುವಾಗ ನಾವು ಯಾವುದೇ ಒಂದು ಸಂತೆಗೆ ಹೋದ್ರು ಮಕ್ಳು ಕೇಳ್ತಾ ಇದ್ರು ಮೊದ್ಲು, ಯಾಕಂದ್ರೆ ಆಟ ಸಾಮಾನ್ ಬೇಕು ಅಂತ. ಮೊದ್ಲು ಮಕ್ಕಳು ಅಳುವುದೆಲ್ಲ ನಿಲ್ಸ್ಬೇಕಾದ್ರೆ ಇಂಥ ಸಾಮಾನು ಕೊಟ್ಟು ಕೊಡ್ತಾ ಇರುವಾಗ ಅಳುವೆಲ್ಲ ನಿಲ್ತಾ ಇದ್ರು. ಬನ್ನಿ, ಎಂಜಾಯ್ಮೆಂಟ್ ಮಾಡಿ. ಯಾಕಂದ್ರೆ ನರಿಂಗಾನೋತ್ಸವನ ಯಶಸ್ಸು ಮಾಡಿ. ವೀಕ್ಷಕರೇ, ನಾವಂತೂ ಈಗ ಆ, ತುಂಬಾ ಖುಷಿ ಆಗ್ತಾ ಉಂಟು. ಏನಂತಂದ್ರೆ ಈಗ ಜೋಕರ್ ಟ್ರೈನ್ ಜೋಕರ್ ಟ್ರೈನ್ ಅಲ್ಲಿ ಹೋಗ್ತಾ ಇರುವಾಗ ಒಂದು ಮಜಾನೇ ಬೇರೆ. ಯಾಕಂದ್ರೆ ಸೊ ತುಂಬಾ ಎಂಜಾಯ್ಮೆಂಟ್ ಆಗ್ತಾ ಇದೆ ಇಲ್ಲಿ ನೋಡ್ತಾ ಇರುವಾಗ. ಒಂದು ಟ್ರೈನ್ ಅಲ್ಲಿ ಈ ಟ್ರೈನ್ ಅಲ್ಲಿ ಕೂತ್ ಕೂತ್ಕೊಳ್ಳೋದು ತುಂಬಾ ದಿನ ಆಯ್ತು. ಸೊ ಇವತ್ತು ತುಂಬಾ ಎಂಜಾಯ್ಮೆಂಟ್, ತುಂಬಾ ಖುಷಿ ಆಗ್ತಾ ಉಂಟು. ಸೊ ಎಲ್ಲರೂ ಬನ್ನಿ ಇಲ್ಲಿ, ಆಸುಪಾಸಿನ ಎಲ್ಲರಿಗೂ ನರಿಂಗಾನ ಉತ್ಸವಕ್ಕೆ ಬಂದು ಎಂಜಾಯ್ಮೆಂಟ್ ಮಾಡಿ. ಸೊ ಇವತ್ತು ಜೋಕರ್ ಟ್ರೈನ್ ಅಲ್ಲಿ ನಾನಂತೂ ಕೊಟ್ಟು ಎಂಜಾಯ್ಮೆಂಟ್ ಮಾಡಿದೆ. All the best Joker train. ಸಿಕ್ಕಾಪಟ್ಟೆ ಎಂಜಾಯ್ಮೆಂಟ್ ಮಾಡಿದೆ. ಸೊ ಮಕ್ಕಳ ಒಂದು ಬಾಲ್ಯ ನೆನಪು ಬರ್ತಾ ಇದೆ. ಯಾಕಂದ್ರೆ ಜೋಕರ್ ಟ್ರೈನ್ ಅಲ್ಲಿ ಆ, ಹೋಗ್ತಾ ಇರುವಾಗನೇ ಒಂದು ಮಜಾನೇ ಬೇರೆ. ಸೊ ವಂಡರ್ಫುಲ್ ಆಗಿತ್ತು. ಸೊ ಎಲ್ಲರೂ ಬಂದು ಎಂಜಾಯ್ಮೆಂಟ್ ಮಾಡಿ.
ವೀಕ್ಷಕರೇ, ನೀವು ನೋಡ್ತಾ ಇರಬಹುದು, ಇದು ಡೂಮ್ ಬೈಕ್. ಡೂಮ್ ಬೈಕ್ ಅಲ್ಲಿ ಈಗ ತಿರುಗ್ತಾ ಇದೆ. ಇದು ನಾವು ಬಾಲ್ಯದಲ್ಲೆಲ್ಲ ಇದ್ರಲ್ಲೆಲ್ಲ ಕೂತು ಎಲ್ಲ ಹೀಗೆ ಆಟ ಆಡ್ತಾ ಇದ್ವಿ. ಸೊ ಡೂಮ್ ಬೈಕ್ ಅಲ್ಲೆಲ್ಲ. ಸೊ ಇದು ಕೆಲವೇ ದಿನಗಳು ಮಾತ್ರ ನರಿಂಗಾನ ಉತ್ಸವ ಮಂಜನಾಡಿಯಲ್ಲಿ ಆಗ್ತಾ ಇದೆ. ಸೊ ನಾನಂತೂ ಎಂಜಾಯ್ ಮಾಡಿದೆ. ಮಕ್ಳಿರುವಾಗ ಇದೆಲ್ಲ ಇದ್ರಲ್ಲೆಲ್ಲ ಕೂತು, ನಾನು ಬೈಕಲ್ಲೆಲ್ಲ ಕೂತು ನಾನು ಎಂಜಾಯ್ಮೆಂಟ್ ಮಾಡ್ತಾ ಇದ್ದೆ. ಸೊ ಸಖತ್ತಾಗಿದೆ. ಬನ್ನಿ, ನೋಡಿ, ಎಂಜಾಯ್ಮೆಂಟ್ ಮಾಡಿ. ಆಲ್ the best ನರಿಂಗಾನ ಉತ್ಸವ. ವೀಕ್ಷಕರೇ, ನಾನಂತೂ ನಮ್ಮ ನರಿಂಗಾನ ಉತ್ಸವದಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಜಾಯಿಂಟ್ ವೀಲ್ ಇರ್ಬೋದು, ಬ್ರೇಕ್ ಡ್ಯಾನ್ಸ್ ಇರ್ಬೋದು, ಆ ಥರ ಕೊಲಂಬೋಸ್ ಅಲ್ಲಿ ಇರ್ಬೋದು, ಸಿಕ್ಕಾಪಟ್ಟೆ ಎಂಜಾಯ್ಮೆಂಟ್ ಮಾಡಿದೆ. ಯಾಕಂದ್ರೆ ಇಲ್ಲಿ ತಿಂಡಿ ತಿನಿಸು ಇರ್ಬೋದು, ನಾನಂತೂ ತಿಂದು ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನನಗೆ ಇಲ್ಲಿ ಹತ್ತಿರದಲ್ಲಿ ನರಿಂಗಾನ ಉತ್ಸವ ಬಂದು ತುಂಬಾ ಖುಷಿ ಆಯ್ತು, ಎಂಜಾಯ್ಮೆಂಟ್ ಮಾಡಿದೆ. ಯಾಕಂದ್ರೆ ಇಲ್ಲಿ ನೋಡಿರ್ಬೋದು, ಜಾಯಿಂಟ್ ವೀಲ್ ತಿರುಗ್ತಾ ಇದೆ. ಯಾಕಂದ್ರೆ ಇಂಥ ಒಂದು ಜಾಯಿಂಟ್ ವೀಲ್ ನೋಡ್ಬೇಕಾದ್ರೆ ಬೇರೆ ಬೇರೆ ಉತ್ಸವದಲ್ಲಿ, ಅದೇ ತರ ನಮ್ಮ ಜಾತ್ರೆ ಇರ್ಬೋದು, ಅದೇ ತರ ಕರಾವಳಿ ಉತ್ಸವ, ಇಂಥದ ಕಾರ್ಯಕ್ರಮದಲ್ಲಿ ಹೋಗಿ ನೋಡ್ತಾ ಇರ್ಬೋದು. ಇವತ್ತು ನಾವು ನರಿಂಗಾನ ಉತ್ಸವದಲ್ಲಿ ಜಾಯಿಂಟ್ ವೀಲ್ ನೋಡಿರ್ಬೋದು, ಇಲ್ಲಿ ತಿರುಗ್ತಾ ಇದೆ ಜಾಯಿಂಟ್ ವೀಲ್. ನಾನಂತೂ ಅಲ್ಲಿ ಕೂತು ತುಂಬಾ ಎಂಜಾಯ್ಮೆಂಟ್ ಮಾಡಿದೆ. ಆಲ್ the best ನರಿಂಗಾನ ಉತ್ಸವ. ಮೋಜಿ ಮಸ್ತಿ ಮಾಡ್ಬೇಕಂತ ಮಕ್ಕಳಿಗೆಲ್ಲ ತುಂಬಾ ಆಸೆ ಇರ್ತದೆ. ಸೊ ಏನಂದ್ರೆ ಆ, ರಜೆಗಳಲ್ಲಿ ಮನೆಗಳೆಲ್ಲ ಕೂತು ತುಂಬಾ ಬೋರ್ ಆಗ್ತಾ ಇದೆ. ಸೊ ಮಂಜನಾಡಿನ ತೋಡುಗೊಲ್ಲಿ ಕ್ರಾಸ್ ಅಲ್ಲಿ ನರಿಂಗಾನ ಉತ್ಸವ. ನರಿಂಗಾನ ಉತ್ಸವ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು. ಸೊ ನಾನಂತೂ ತುಂಬಾ ಡ್ರ್ಯಾಗನ್ ಟ್ರೈನ್ ಅಲ್ಲಿ ಕೂತು ಮೋಜಿ ಮಸ್ತಿ ಮಾಡ್ತಾ ಇದ್ದೆ ಡ್ರ್ಯಾಗನ್ ಟ್ರೈನ್ ಅಲ್ಲಿ. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಸೊ ಖುಷಿ ಆಯ್ತು. ಆಲ್ the best. ನಮ್ಮ ನರಿಗಾನ ಉತ್ಸವಕ್ಕೆ ಬನ್ನಿ, ಎಂಜಾಯ್ ಮಾಡಿ. ಹಾಯ್ ಫ್ರೆಂಡ್ಸ್, ನರಿಗಾನ ಉತ್ಸವದಲ್ಲಿ ಡ್ರ್ಯಾಗನ್ ಟ್ರೈನ್ ಕೂತು ತುಂಬಾ ಖುಷಿ ಆಗ್ತಾ ಉಂಟು.
ಮಂಜನಾಡಿ ತೋಡುಗೋಳಿ ಕ್ರಾಸ್ ಹತ್ತಿರ ನರಿಂಗಾನ ಉತ್ಸವ ಸಂಜೆ ಐದು ಮೂವತ್ತರಿಂದ ರಾತ್ರಿ ಹತ್ತು ಗಂಟೆವರೆಗೆ. Giant wheel, break dance, Columbus, dragon train, bouncy, doom bike, joker train, ಮಕ್ಕಳ ತಿಂಡಿ ತಿನಿಸುಗಳು, ಆಟದ ಸಾಮಗ್ರಿಗಳು. ಮಂಜನಾಡಿ ತೋಡುಗೋಳಿ ಕ್ರಾಸ್ ಹತ್ತಿರ ನರಿಂಗಾನ ಉತ್ಸವ. ಬನ್ನಿ, ಯಶಸ್ವಿಗೊಳಿಸಿ. ನವೆಂಬರ್ ಹದಿನಾರರವರೆಗೆ ನರಿಂಗಾನ ಉತ್ಸವ ಸಂಜೆ ಐದು ಮೂವತ್ತರಿಂದ ರಾತ್ರಿ ಹತ್ತು ಗಂಟೆವರೆಗೆ.